Welcome back to Fact Raja. ಜನ ನಿಮ್ಮ ಮುಖ ನೋಡಿ ನಿಜ ಹೇಳ್ತಾರೆ ಅಂತ ನೀವು ನಂಬ್ತೀರಾ? ಆದರೆ ಆಲ್ಮೋಸ್ಟ್ ಎಲ್ಲರೂ ಲೈಫ್ನಲ್ಲಿ ಒನ್ ಟೈಮ್ ಅಲ್ಲದೆ ಇನ್ನೊಂದು ಟೈಮಲ್ಲಿ ಸುಳ್ಳು ಹೇಳ್ತಾರೆ. ಯಾಕೆ? ಏನು ರೀಸನ್? Let's find out. ನಮ್ಮ ಡೈಲಿ ಲೈಫಲ್ಲಿ ನೀವು ನೋಡಿರ್ಬೋದು, ಫ್ರೆಂಡ್ಸ್, ಫ್ಯಾಮ್ಲಿ, ವರ್ಕ್ ಪ್ಲೇಸಲ್ಲಿ girl friend, boy friend, best friend, sometimes ಎಲ್ಲರೂ ಹೇಳೋದೆ ಸುಳ್ಳು. ಬಟ್ ಆ ಥರ ಯಾಕೆ? ಸೈಕಾಲಜಿ ಹೇಳೋದು ಏನಂದರೆ, ಸುಳ್ಳು ಅಂದರೆ ಕೇವಲ ಬ್ಯಾಡ್ ಹ್ಯಾಬಿಟ್ಸ್ ಮಾತ್ರ ಅಲ್ಲ, ಅದು ಬ್ರೈನ್ನಲ್ಲಿ ನಡೆಯುವ defence mechanism, survival strategy, sometimes comfort tool ಕೂಡ ಆಗಿರುತ್ತೆ. ಆ್ಯಂಡ್ ಆ್ಯಕ್ಚುಲಿ ಯಾಕೆ ಈ ಥರ ಆಗುತ್ತೆ, ಯಾಕೆ ಜನರು ಸುಳ್ಳು ಹೇಳ್ತಾರೆ? ಸೊ ಇದರಲ್ಲಿ 5 ಫ್ಯಾಕ್ಟ್ಸ್ ಇದೆ. ಅದು ಯಾವುದದು ಅಂತ ಈ ವಿಡಿಯೋಲಿ ಕಂಪ್ಲೀಟಾಗಿ ನೋಡೋಣ. First fact, fear based lies. Most common reason ಅಂದರೆ ಫಿಯರ್. ಜಾಬ್ನಲ್ಲಿ ಮಿಸ್ಟೇಕ್ ಆಗಿದೆ ಅಂದರೆ ಬಾಸ್ಗೆ ಹೇಳೋಕ್ಕೆ ಭಯ, ಎಕ್ಸಾಮ್ನಲ್ಲಿ ಫೇಲ್ ಆದರೆ ಪೇರೆಂಟ್ಸ್ಗೆ ಹೇಳೋಕ್ಕೆ ಭಯ. ಸೊ ಬ್ರೈನ್ ಪ್ರೊಟೆಕ್ಟ್ ಮಾಡೋಕ್ಕೆ ಸುಳ್ಳನ್ನು ಯೂಸ್ ಮಾಡುತ್ತೆ. Next one, gain based lies. ಕೆಲಸ, ಮನಿ, ಅಟೆನ್ಷನ್, ಅದಕ್ಕೆ ಸುಳ್ಳು ಯೂಸ್ ಮಾಡ್ತಾರೆ. ಎಕ್ಸಾಂಪಲ್, ಬೋನಸ್ ಸಿಗಬೇಕು ಅಂದರೆ ಅಚೀವ್ಮೆಂಟ್ಸ್ ಎಕ್ಸಗರೇಟ್ ಮಾಡೋದು, ಆರ್ ಸೋಷಲ್ ಮೀಡಿಯಾನಲ್ಲಿ ಲೈಫ್ ಪರ್ಫೆಕ್ಟ್ ಆಗಿದೆ ಅಂತ ತೋರಿಸ್ಕೊಳ್ಳೋದು. ಫ್ಯಾಕ್ಟ್ 3 ನೋಡೋಕ್ಕಿಂತ ಮುಂಚೆ ನಮ್ಮ ನಾಲೆಜ್ ನಿಮಗೆ ವರ್ತ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಫ್ಯಾಕ್ಟ್ 3, avoid conflict. ಕೆಲವೊಮ್ಮೆ ಡೈರೆಕ್ಟ್ ನಿಜ ಹೇಳಿದ್ರೆ ಫೈಟ್ ಆಗ್ಬೋದು ಅಂತ ಜನರು ಬೇರೆ ಥರ ಸುಳ್ಳನ್ನು ಹೇಳ್ತಾರೆ. ಲೈಕ್ ಅದಕ್ಕೆ ಎಕ್ಸಾಂಪಲ್ ಏನು ಅಂದರೆ, I am fine ಅಂತ ಹೇಳೋದು, ಆದರೆ ಆ್ಯಕ್ಚುಲ್ ಆಗಿ ಅಪ್ಸೆಟ್ ಆಗಿರ್ತಾರೆ. Fourth fact, habitual lying. Daily ಲೈಫ್ನಲ್ಲಿ repeat ಆಗೋದು ಬ್ರೈನ್ಗೆ ಅದು ನಾರ್ಮಲ್ ಆಗುತ್ತೆ. ಸ್ಟ್ರೆಸ್ ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ. ಸೊ ಅವಾಗ ಮೈಂಡ್ ಏನು ಮಾಡುತ್ತೆ ಅಂದರೆ ಆಟೋಮೆಟಿಕ್ ಆಗಿ ಫಾಲ್ಸ್ ಸ್ಟೋರಿ ಒಂದನ್ನು ಕ್ರಿಯೇಟ್ ಮಾಡುತ್ತೆ. Fifth fact, self image protection. ಅಂದರೆ ನಮಗೆ ನಮ್ಮ ಬಗ್ಗೆ ಗುಡ್ ಇಮೇಜ್ ಇರಬೇಕು ಅನಿಸುತ್ತೆ. ಸೊ ಮಿಸ್ಟೇಕ್ನ ಆಬ್ವಿಯಸ್ಲಿ ಹೈಡ್ ಮಾಡೋದು ಆರ್ ರಿಯಾಲಿಟಿ ಟ್ವಿಸ್ಟ್ ಮಾಡೋದು ಕಾಮನ್ ಆಗಿರುತ್ತೆ. ಸೊ ಇಂಪಾರ್ಟೆಂಟ್ ಫ್ಯಾಕ್ಟ್ ಏನು ಅಂದರೆ, ನಮ್ಮ ಬ್ರೈನ್ ಸುಳ್ಳು ಹೇಳಕ್ಕಂತಾನೆ ಸ್ಪೆಷಲ್ ಮೆಕ್ಯಾನಿಸಮ್ ಹೊಂದಿದೆ. ಎಂಪತಿ, ಮೆಮೊರಿ ಆ್ಯಂಡ್ ಕಂಟ್ರೋಲ್ ಇವೆಲ್ಲವೂ ಮಿಕ್ಸ್ ಆಗಿ ಸ್ಟೋರಿ ಕ್ರಿಯೇಟ್ ಮಾಡುತ್ತೆ. ಸೊ ಅದು ಈಸಿ ಅಲ್ಲ, ಬಟ್ ಹ್ಯೂಮನ್ ನೇಚರಿಂದ ಬರುತ್ತೆ. What to do next? ನನ್ನ ಸುಳ್ಳನ್ನು ರೆಕಗ್ನೈಸ್ ಮಾಡೋದು first step, and honest communication practice ಮಾಡೋದು important, and fear stress handle ಮಾಡೋದು ಕಲ್ತ್ಕೊಬೇಕು. And mainly self awareness build ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಫೈನಲಿ ಎಂಡ್ ಮೆಸೇಜ್ ಏನು ಅಂದರೆ, ನಾವೆಲ್ಲರೂ ಹ್ಯೂಮನ್ಸ್, ಮಿಸ್ಟೇಕ್ಸ್ ಮಾಡ್ತಿರ್ತೀವಿ. ಫಿಯರ್ ಆ್ಯಂಡ್ ಇನ್ಸೆಕ್ಯೂರಿಟೀಸ್ ಇವೆಲ್ಲ ನ್ಯಾಚುರಲ್ ಆಗಿರುತ್ತೆ. ಆದರೆ ಅದಕ್ಕೆ ನಾವು ನಿಜ ಹೇಳೋದನ್ನು ಅವಾಯ್ಡ್ ಮಾಡಿದ್ರೆ ನಮಗೆ ನಮ್ಮ ಮೇಲೆ ಕಂಟ್ರೋಲ್ ಇರಲ್ಲ. ಸೊ ಈಗ ನೀವು ಅಲರ್ಟ್ ಆಗಿ, ಹಾನೆಸ್ಟ್ ಆಗಿ, ಸ್ಟ್ರಾಂಗ್ ಮೈಂಡ್ ಬಿಲ್ಡ್ ಮಾಡ್ಬೋದಾ? ಆ್ಯಂಡ್ ಫೈನಲಿ ಒಂದು ಕಮೆಂಟ್ ಮಾಡಿಬಿಡಿ, ನೀವು ಯಾರು ಯಾರ ಹತ್ರ ಸುಳ್ಳು ಹೇಳಿದ್ದೀರಾ ಅಂತ. Just see. And ನಮ್ಮ ನಾಲೆಜ್ ನಿಮಗೆ ವರ್ತ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಬಟನ್ ಕೆಳಗಡೆನೇ ಇರುತ್ತೆ, ಹಾಗೆ ಪ್ರೆಸ್ ಮಾಡಿಬಿಟ್ಟು ಅಲರ್ಟ್ ಆಗಿರಿ.